ಇನ್ನು ವಿಜಯಪುರ ಜಿಲ್ಲೆಯಲ್ಲಿ Chaddi gang ಕಳ್ಳರ ಹಾವಳಿ ಜೋರಾಗಿದೆ. ತಡರಾತ್ರಿ ಮನೆಯ ಬೀಗ ಒಡೆದು ದರೋಡೆಗೆ ಯತ್ನವನ್ನು ಮಾಡಿರೋದು ಗೊತ್ತಾಗಿದೆ. ದರೋಡೆಕೋರರ ಹಾವಳಿಗೆ ಜನತೆ ಬೆಚ್ಚಿ ಬಿದ್ದಿದ್ದಾರೆ. ತಾಳಿಕೋಟೆಯ ಗಣೇಶನಗರದಲ್ಲಿ ಕಳ್ಳರ ಕಾಟ. ಬಟ್ಟೆ ಬಿಚ್ಚಿ ಮೈಗೆ ಎಣ್ಣೆ ಹಚ್ಚಿಕೊಳ್ಳುತ್ತೆ ಈ ಗ್ಯಾಂಗ್. ಆ ಮೂಲಕ ಕಳ್ಳತನಕ್ಕೆ ಇಳಿಯುತ್ತೆ. CCTV ದೃಶ್ಯಗಳು ನೀವು ಗಮನಿಸ್ತಾ ಇದ್ದೀರಿ. ಕೈಯಲ್ಲಿ ದೊಣ್ಣೆಗಳನ್ನು ಕೂಡ ಹಿಡ್ಕೊಂಡಿದ್ದಾರೆ. ಮೈ ಮೇಲೆ ಒಂದೇ ಒಂದು ಚಡ್ಡಿಯನ್ನು ಹಾಕೊಂಡು ಹೆಗಲಿಗೆ ಬ್ಯಾಗ್ ಹಾಕೊಂಡು ಇವರು ಕಳ್ಳತನಕ್ಕೆ ಇಳಿತಾರೆ. ಕೈಯಲ್ಲಿ ಮಾರಕಾಸ್ತ್ರ, ಮುಸುಕುಧಾರಿ ವೇಷ. ದರೋಡೆಕೋರರ ಹಾವಳಿಯನ್ನ ಕಂಡ್ರೆ ಶಾಕ್ ಆಗ್ತೀರಿ. CCTV ದೃಶ್ಯಗಳು. ಯಾರಾದ್ರೂ ಹಿಡಿಯೋಕೆ ಬಂದ್ರೂ ಕೂಡ ಇವರು ಸಿಗೋದಿಲ್ಲ. ಮೈಗೆ ಎಣ್ಣೆ ಹಚ್ಚಿಕೊಂಡು ಈ ಗ್ಯಾಂಗ್ ಕಳ್ಳತನಕ್ಕೆ ಇಳಿಯತ್ತೆ. ದೊಡ್ಡ ಗ್ಯಾಂಗ್ ಇಲ್ಲಿ ಈ ರೀತಿಯಾಗಿ ಕೃತ್ಯವನ್ನ ಎಸಗಿರೋದು CCTV ದೃಶ್ಯಗಳ ಮೂಲಕ ಸಾಬೀತಾಗ್ತಾ ಇದೆ.
1, 1:30 ಗಂಟೆ, 1, 1:30, 2:30 ಗಂಟೆ ಒಳಗೆ ಯಾವಾಗಲೂ ಸ್ವಲ್ಪ ತಿರುಗಾಡೋದು ಸಂಶಯಾಸ್ಪದ ಇತ್ತು. ಪೊಲೀಸರು ಸ್ವಲ್ಪ ಬಂದೋಬಸ್ತ್ ಮಾಡ್ಬೇಕು. ಯಾಕಂತಂದ್ರೆ ಒಂದು ರೌಂಡ್ ಹಾಕಿ ಹೋಗಿಬಿಟ್ರಂದ್ರೆ ಬೇರೆಯವರು ಯಾರು ರಾತ್ರಿ ಇರೋದಿಲ್ಲ. ಯಾಕಂದ್ರೆ ಎಲ್ಲರೂ ಮುಕ್ಕೊಂಡಿರ್ತಾರೆ. ಸ್ವಲ್ಪ ಏನಾದ ಪೊಲೀಸ್ ಬಂದೋಬಸ್ತ್ ಇರಬೇಕು, ಲೈಟಿಂಗ್ ಇರಬೇಕು, ಮುನ್ಸಿಪಾಲ್ಟಿಯವರು ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕು ಸರ್. ಅವರು ನೋಡಿದ್ರೆ ಹಾಫ ಚಡ್ಡಿ, ಟೀ ಶರ್ಟ, ಹಾಫ ಶರ್ಟ, ಮೋತಿಗೆ ಮಾಸ್ಕ್ ಹಾಕೊಂಡಾರ. ಇನ್ನೂ ಒಂದು ಅವ್ರು ನೋಡಿದ್ರೇ ಹೆಣ್ಮಕ್ಳು ಯಾರು ಗಂಡ್ಮಕ್ಳು ಇಲ್ಲಾರ್ದಾಗ ಅಂಜಿ ಒಳಗೆ ಏನೋ ಮಾಡ್ಕೊಳ್ಳೋ ಆ ಟೈಪ್ ಇದ್ರು ಅವರು.
ಹ್ಞೂ
ಇನ್ನೂ ಒಂದು ಕಲ್ಲು ಕೈಯೊಳಗೆ ಮಚ್ಚು ಮತ್ತು ಅನ್ನೋದು ಬಡಿಗೆ ಹಿಡಿದಿದ್ರು.
ಹ್ಞೂ
ಮತ್ತು ಯಾರ ಬಂದ್ರೆ ಅಂದ್ರೆ ಕಲ್ಲು ಬೀಸಿ ಹೊಡೆಯೋರು.
ಹ್ಞೂ.
ನಾಯಿಗೂ ಕಲ್ಲು ಬೀಸಿ ಹೊಡೆದಾರ. ಆ ನಾಯಿ ಅಂಜಿ ಹೊಡೆಯೋ ಸರ್. 6 ಜನ ಇದ್ದರು.
ಆರು ಜನ. ತಾವು ಈ ನೈಟ್ ಇಲ್ಲಿ ಬಂದು ಹೋಗಿದ್ದೀರಾ?
ಹಾಂ, 3 ಗಂಟೆಗೆ ಬಂದಿದ್ದೀವಿ ಸರ್.
ಹ್ಞೂ, ತಾವು ಬಂದಾಗ ಇದ್ದಿಲ್ಲ ಅವರು?
ಹಾಂ, ಇದಿಲ್ಲ ಸರ್.
ಹ್ಞೂ, ಯಾರು ಪೊಲೀಸ್ ಅಧಿಕಾರಿಗಳು ಬಂದು ಹೋಗಿದ್ದಾರಾ?
ಹಾಂ, ಬಂದಾಗಿದ್ದೀವಿ ಸರ್. 1, 1:30 ಗಂಟೆ, 1, 1:30, 2:30 ಗಂಟೆ ಒಳಗೆ ಯಾವಾಗಲೂ ಸ್ವಲ್ಪ ತಿರುಗಾಡೋದು.
ಇದು Asianet news network ಪ್ರಸ್ತುತಿ.